ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಸಾಹಿತ್ಯ ಅಧ್ಯಯನಕ್ಕೆ ಒತ್ತು ನೀಡಬೇಕು. ಆಗ ಮಾತ್ರ ಬದುಕಿನಲ್ಲಿ ಪರಿಪೂರ್ಣತೆ ಕಾಣಲು ಸಾಧ್ಯ. ವಿಶೇಷವಾಗಿ ಶರಣ ಸಾಹಿತ್ಯ ಬದುಕಿನಲ್ಲಿ ದಾರಿದೀಪವಾಗಲಿದೆ. ಸಮಾಜಶಾಸ್ತ್ರದಿಂದ ನಡೆದ ಕಾರ್ಯಕ್ರಮ ಉತ್ತಮವಾಗಿ ಮೂಡಿಬಂದಿದೆ ಎಂದರು. ವಿದ್ಯಾರ್ಥಿಗಳಲ್ಲಿ ದೃಢವಾದ ನೈತಿಕ ತತ್ವಗಳನ್ನು ಬೆಳೆಸುತ್ತದೆ. ಅದು ಅವರ ಜೀವನದುದ್ದಕ್ಕೂ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಬದಲಾಗುತ್ತಿರುವ ಸಮಾಜಕ್ಕೆ ಹೊಂದಿಕೊಳ್ಳುವುದು ಮೌಲ್ಯಾಧಾರಿತ ಶಿಕ್ಷಣವು ವಿದ್ಯಾರ್ಥಿಗಳಿಗೆ ಬದಲಾಗುತ್ತಿರುವ ಸಮಾಜಕ್ಕೆ ಹೊಂದಿಕೊಳ್ಳಲು ಮತ್ತು ಸವಾಲುಗಳನ್ನು ಎದುರಿಸಲು ಸಿದ್ಧಪಡಿಸುತ್ತದೆ ಎಂದರು. ಉಪನ್ಯಾಸಕ ಪದ್ಮೇಗೌಡ ಮಾತನಾಡಿ, ಮೌಲ್ಯಯುತ ಶಿಕ್ಷಣದಿಂದ ವಂಚಿತರಾದ ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ದೇಶದ ಉತ್ತಮ ನಾಗರಿಕರಾಗಲು ಸಾಧ್ಯವಾಗುತ್ತಿಲ್ಲ. ಅಲ್ಲದೆ ಸಂಸ್ಕಾರ ಮತ್ತು ಮೌಲ್ಯಯುತ ಶಿಕ್ಷಣವನ್ನ ಪ್ರತಿ ಶಾಲಾ ಕಾಲೇಜುಗಳಲ್ಲೂ ನೀಡಿದಾಗ ಮಾತ್ರ ದೇಶದ ಉತ್ತಮ ಪ್ರಜೆಗಳಾಗುತ್ತಾರೆ. ಪೋಷಕರು ತಮ್ಮ ಮಕ್ಕಳು ಪ್ರಜ್ಞಾವಂತರಾಗಲಿ ಎಂದು ತಮ್ಮ ಸಹನೆ ಸಹಾನುಭೂತಿಯನ್ನು ನೀಡುವ ಮೂಲಕ ಉತ್ತಮ ಮಾರ್ಗದರ್ಶನದಲ್ಲಿ ಸಿಗುವಂತ ಕಾಲೇಜುಗಳಿಗೆ ಕಳಿಸುತ್ತಾರೆ. ಆದರೆ ಅವರಿಗೆ ಇಲ್ಲಿ ಉತ್ತಮ ಮೌಲ್ಯ ಆಧಾರಿತ ಶಿಕ್ಷಣ ದೊರಕದಿದ್ದಾಗ ಮಾತ್ರ ಅವರು ಸಂಪೂರ್ಣ ಕೆಳಮಟ್ಟಕ್ಕೆ ಹೋಗುತ್ತಾರೆ ಎನ್ನುವುದಕ್ಕೆ ಹಲವಾರು ಉದಾಹರಣೆಗಳು.
ಇರ್ತಕ್ಕಂಥ ಸ್ವೇಚ್ಛಾಚಾರ ಸಾಕು, ಪುನಃ ಹಿಂದಿರುಗಿ ಕುಟುಂಬ ಮತ್ತೆ ವಿವಾಹದಂಥ ಸಂಸ್ಥೆಗಳಿಗೆ ಅಂತ ಕರೀತಾ ಇದ್ದಾರೆ. ಇವತ್ತು ಎಲ್ಲೋ ಒಂದು ಕಡೆ ಸಮಾಜದ ಮೂಲಭೂತವಾಗಿರ್ತಕ್ಕಂಥ ಸಂಸ್ಥೆಗಳಾಗಿರ್ತಕ್ಕಂಥ ವಿವಾಹ, ಕುಟುಂಬ, ಧರ್ಮ ಜೊತೆಗೆ ನಾವು ವಾಸಿಸ್ತಕ್ಕಂಥ ಸಮಾಜದ ಎಲ್ಲ ಸಾಮಾಜಿಕ ಸಂಬಂಧಗಳು, ಮೌಲ್ಯಗಳು ಮರ್ತೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸಮಾಜಶಾಸ್ತ್ರ ವಿಷಯವನ್ನ ನೀವು ಯಾವುದೇ ಸಬ್ಜೆಕ್ಟನ್ನು ಓದಿ ಇದನ್ನ ಓದ್ದಲೇ ಹೊರಗಡೆ ಉಳ್ಕೊಬಿಟ್ರೆ ಬಹುಶಃ ನಿಮಗೆ ಸಮಾಜದ ಅರಿವಿಲ್ಲದೆ ಹೋದ್ರೆ ಸಮಾಜದಲ್ಲಿ ಒಬ್ಬ ಮನುಷ್ಯ ಹೇಗೆ ಬದುಕಬೇಕು ಅಂತಕ್ಕಂಥದ್ದು ಬಹಳ ಕಷ್ಟ ಆಗ್ಬಿಡ್ತದೆ ಅಂತಕ್ಕಂಥದ್ದು.
ಆಗಲಿ ಮ- ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೇ. ಕೈ ಮುಗಿದು ಕೇಳಬೇಕು, ಏ ಕಲಿಯಪ್ಪ, ಇದು ಬಾರಪ್ಪ, ಇದು ಆ ರೀತಿಯಾದಂತಹ ಶಿಕ್ಷಣದ ವ್ಯವಸ್ಥೆ ಬಂದಿದೆ. ನಾವು ಅರ್ಥ ಮಾಡ್ಕೋಬೇಕಾಗ್ತೈತಿ ಇವತ್ತಿನ ಶಿಕ್ಷಣದ ಮಹತ್ವವನ್ನ. ಏನು ಪೋಷಕರೇ ತಪ್ಪು ಮಾಡ್ತಿದಾರೋ, ಇಲ್ಲ ಶಿಕ್ಷಕರೇ ತಪ್ಪು ಮಾಡ್ತಿದಾರೋ, ಇಲ್ಲ ಶಿಕ್ಷಣ ಸಂಸ್ಥೆಗಳನ್ನೇ ತಪ್ಪು ಮಾಡ್ತಿದಾರೋ, ಅಥವಾ ನಮ್ಮನ್ನ ಶಿಕ್ಷಣ ತಜ್ಞರು ಅಂತ ಇಂತಿಷ್ಟೇ ವಿಷಯಗಳನ್ನ ಬೇಕು ಅಂತಹ ನಿಯಮಗಳನ್ನ ಮಾಡುವಂತವ್ರು ಅವರೇ ತಪ್ಪು ಮಾಡ್ತಿದ್ರು ಅಂತ ಹೇಳಿ ಒಳಗೆ ಕಾಲೇಜಿನಲ್ಲಿ ಕೂತಂತ ಪ್ರಾಂಶುಪಾಲರ ಕಟ್ಟ ಕೊಠಡಿಯಲ್ಲಿ ಕುಳಿತಂತ ಸಂದರ್ಭ.
ಕಾರ್ಯಕ್ರಮದಲ್ಲಿ ವೈಡಿಡಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಎಚ್ಎಂ ಮಹೇಶ್, ಸಮಾಜಶಾಸ್ತ್ರ ಮುಖ್ಯಸ್ಥರಾದ ವೀರಭದ್ರಪ್ಪ ಹಾಗೂ ಪದ್ಮೇಗೌಡ, ನಾಗೇಂದ್ರಪ್ಪ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದ ಕಾರ್ಯಕ್ರಮದ ಸ್ವಾಗತವನ್ನು ರಕ್ಷಿತಾ, ನಿರೂಪಣೆಯನ್ನು ರಾಧಿಕಾ ಮತ್ತು ದೀಪಿಕಾ ವಂದನಾರ್ಪಣೆಯನ್ನು ನಡೆಸಿದರು. Ganesh, TV forty six news Kannada, Belur.
You are watching T V forty-six News Kannada.